ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕನ್ನಡತಿ ಪ್ರಭ ಸಿದ್ದು. ಜೀವನದಲ್ಲಿ ಯಾವುದಕ್ಕೂ ಚಿಂತೆ ಮಾಡಿ ಕೊರಗಬೇಡಿ. ಒಳ್ಳೆಯದಾದರೆ ಅದ್ಭುತ ಎಂದು ಭಾವಿಸಿ, ಕೆಟ್ಟದಾದರೆ ಅನುಭವ ಎಂದು ಭಾವಿಸಿ. ದೇವರಾದ ರಾಮನೇ ರಾವಣನಿಗೆ ಇಷ್ಟವಾಗಲಿಲ್ಲ, ಪರಮಾತ್ಮನಾದ ಶ್ರೀಕೃಷ್ಣನೇ ಕಂಸನಿಗೆ ಇಷ್ಟವಾಗಲಿಲ್ಲ. ಹಾಗಿದ್ದ ಮೇಲೆ ಹುಲುಮಾನವರಾದ ನಾವು ಎಲ್ಲರಿಗೂ ಇಷ್ಟವಾಗಿ ಬದುಕುತ್ತೇವೆ ಎನ್ನುವುದರಲ್ಲಿ ಅರ್ಥವಿಲ್ಲ. ಸೋಲುಗಳನ್ನು ಎದುರಿಸಿದವರ ಹತ್ತಿರ ಕುಳಿತುಕೊಳ್ಳಿ, ಏಕೆಂದರೆ ಅವರ ಬಳಿ ಅನುಭವಗಳಿರುತ್ತವೆಯೇ ಹೊರತು ಅಹಂಕಾರವಲ್ಲ. ಜೀವನ ಅನ್ನೋದು ಎರಡು ದಿನ, ಒಂದು ದಿನ ನಿಮ್ಮ ಪರವಾಗಿ, ಇನ್ನೊಂದು ದಿನ ನಿಮ್ಮ ವಿರುದ್ಧವಾಗಿ. ಪರ ಇದ್ದ ದಿನ ಅಹಂಕಾರ ಪಡಬೇಡಿ, ವಿರುದ್ಧ ಇದ್ದ ದಿನ ತಾಳ್ಮೆ ಕಳೆದುಕೊಳ್ಳಬೇಡಿ. ಮನುಷ್ಯ ಬದುಕಿರುವಾಗಲೇ ಸಾಯುವ ಹಾಗೆ ಮಾಡುವ ಎರಡು ಬಲವಾದ ಆಯುಧಗಳು ಯಾವುದೆಂದರೆ, ಒಂದು ಅವಮಾನ, ಇನ್ನೊಂದು ಅನುಮಾನ. ಜೀವನದಲ್ಲಿ ಯಾವತ್ತೂ ನಟಿಸಬೇಡಿ, ನೀವು ಹೇಗಿದ್ದೀರೋ ಹಾಗೆ ಇರಿ. ಯಾರನ್ನೂ ಮೆಚ್ಚಿಸುವ ಪ್ರಯತ್ನ ಮಾಡಬೇಡಿ, ಏಕೆಂದರೆ ನಟನೆ ಒಮ್ಮೆ ಅಭ್ಯಾಸವಾದರೆ ಜೀವನ ಪೂರ್ತಿ ನಟಿಸುತ್ತಲೇ ಇರಬೇಕಾಗುತ್ತದೆ. ಕಾಲ ಯಾರಿಗೂ ಕಾಯಲ್ಲ. ಸಮಯ ಇವತ್ತು ಅವರದಾಗಿದ್ದರೆ ನಾಳೆ ನಿಮ್ಮದಾಗಿರುತ್ತದೆ. ತಾಳ್ಮೆ ಇರಬೇಕಷ್ಟೇ. ನೀವೆಷ್ಟೇ ಬೇಡ ಅಂದ್ರೂ ಈ ಸಮಾಜದಲ್ಲಿ ಬದುಕಲೇಬೇಕು. ಕೆಲವರು ನಗಿಸ್ತಾರೆ, ಕೆಲವರು ಅಳಿಸ್ತಾರೆ, ಕೆಲವರು ಆಶೀರ್ವಾದ ಮಾಡ್ತಾರೆ, ಕೆಲವರು ಪಾಠ ಕಲಿಸ್ತಾರೆ. ನೀವು ಎಲ್ಲರನ್ನೂ ಎಲ್ಲವನ್ನೂ ಸಮಾಧಾನವಾಗಿ ಸ್ವೀಕರಿಸಬೇಕು. ನಂಬಿಸಿ ದ್ರೋಹ ಮಾಡಿದವರಿಗೆ ಧನ್ಯವಾದ ಹೇಳಲೇಬೇಕು. ಏಕೆ ಗೊತ್ತಾ? ಎಲ್ಲರ ಮೇಲೂ ನಂಬಿಕೆ ಇಡಬಾರದು ಎಂಬ ಪಾಠ ಕಲಿಸಿಕೊಟ್ಟಿದ್ದಕ್ಕೆ. ನಿಮ್ಮ ಬಗ್ಗೆ ಅರಿಯದೆ ಅನರ್ಥ ಮಾತುಗಳನ್ನು ಆಡುವವರಿಗೆ ನೀವು ನೀಡುವ ಉತ್ತಮ ಪ್ರತಿಕ್ರಿಯೆ ಮೌನ ಆಗಿರಲಿ. ಜೀವನ ಎಲ್ಲವನ್ನು ಕಲಿಸುತ್ತದೆ, ಕಲಿಯಬೇಕಷ್ಟೇ. ಕಾಲದ ಜೊತೆ ನೀನು ಬದಲಾಗು. ಈಗಾಗಲೇ ನಿನ್ನ ಜೊತೆ ಇದ್ದವರೆಲ್ಲ ಬದಲಾಗಿದ್ದಾರೆ. ಅವರಿವರ ಬಗ್ಗೆ ಚಿಂತಿಸಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳುವ ಬದಲು ನಿಮ್ಮ ಬಗ್ಗೆ ಚಿಂತಿಸಿ ನಿಮ್ಮ ಬದುಕಿಗೊಂದು ಅರ್ಥ ಕಲ್ಪಿಸಿಕೊಡಿ. ಆಯ್ಕೆ ಉತ್ತಮವಾಗಿದ್ದರೆ ಜೀವನ ಉನ್ನತವಾಗಿರುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.